ಒಮ್ಮೆ ಭಗವಾನ್ ಬುದ್ಧರು ಸಣ್ಣದೊಂದು ಹಳ್ಳಿಗೆ ಬಂದರು. ಆ ಹಳ್ಳಿಯ ಜನ ಇವರ ಬಳಿ ಕುರುಡನೊಬ್ಬನನ್ನು ಕರೆದುಕೊಂಡು ಬಂದು ಹೇಳಿದರು, ಈತ ಕುರುಡ, ನಾವೆಲ್ಲರೂ ಈತನ ಸ್ನೇಹಿತರು. ಬೆಳಕೆಂಬುದಿದೆ ಎಂದು ನಾವೆಷ್ಟು ಹೇಳಿದರೂ ಈತ ಅದನ್ನು ಒಪ್ಪಿಕೊಳ್ಳಲು ತಯಾರಿಲ್ಲ. ತನ್ನ ವಾದಸರಣಿಯಿಂದ ನಮ್ಮನ್ನು ಸೋಲಿಸುತ್ತಾನೆ. ನಮಗೆಲ್ಲರಿಗೂ ಬೆಳಕಿದೆ ಎಂದು ಗೊತ್ತಿದ್ದರೂ ನಮ್ಮಿಂದ ಈತನನ್ನು ಒಪ್ಪಿಸಲಾಗುತ್ತಿಲ್ಲ. ಈತ ಹೇಳುವನು, ನೀವೆಲ್ಲರೂ ಬೆಳಕಿದೆ ಎಂದು ಹೇಳುವಿರಲ್ಲವೇ? ಹಾಗಾದರೆ ನಾನು ಅದನ್ನು ಮುಟ್ಟಬೇಕು, ಮುಟ್ಟಲಾಗದಿದ್ದರೆ ನಾನದನ್ನು ಕೇಳಬೇಕು. ನನಗೆ ಕಿವಿಗಳಿವೆ, ಶಬ್ದವನ್ನು ಕೇಳಿಸಿಕೊಳ್ಳಬಲ್ಲೆ ಎಂದೆಲ್ಲಾ ವಾದ ಮಾಡುವನು. ಬೆಳಕನ್ನು ಮುಟ್ಟುವಂತೆ, ಕೇಳಿಸುವಂತೆ ಮಾಡಲು ಹೇಗೆ ತಾನೇ ಸಾಧ್ಯ? ಇದೆಲ್ಲ ಆಗದು ಎಂದರೆ, ಸರಿ ಹಾಗಾದರೆ ಆ ಬೆಳಕಿನ ರುಚಿಯನ್ನು ಸವಿಯಲಾದರೆ, ಬೆಳಕಿನ ಸುವಾಸನೆ ನನಗೆ ಸಿಕ್ಕರೆ ಆಗ ನಾನು ಬೆಳಕಿದೆ ಎಂದು ಒಪ್ಪಿಕೊಳ್ಳುವೆ ಎಂದು ಹೇಳುವನು. ಈತನಿಗೆ ಮನವರಿಕೆ ಮಾಡಿಸಲು ಸಾಧ್ಯವಿಲ್ಲ. ಕಣ್ಣುಗಳಿದ್ದರೆ ಮಾತ್ರ ಬೆಳಕನ್ನು ನೋಡಲಾಗುವುದಲ್ಲವೇ? ಆದುದರಿಂದ ನೀವಾದರೂ ಈತನಿಗೆ ಈ ವಿಷಯವನ್ನು ಅರ್ಥವಾಗುವಂತೆ ತಿಳಿಸಿ ಹೇಳಿ ಎಂದು ಕೇಳಿಕೊಂಡರು. ಬುದ್ಧ ಹೇಳಿದರು, ಈತನಿಗೆ ಮನವರಿಕೆ ಮಾಡಿಸುವಷ್ಟು ಮೂರ್ಖ ಕೆಲಸವನ್ನು ನಾನು ಮಾಡುವುದಿಲ್ಲ. ಯಾರಿಗೆ ನೋಡಲು ಆಗುವುದಿಲ್ಲವೋ ಅವರಿಗೆ ಮನವರಿಕೆ ಮಾಡಿಸುವ, ವಿವರಿಸುವ ಪ್ರಯತ್ನದಿಂದಲೇ ಮನುಷ್ಯ ಜನಾಂಗ ತೊಂದರೆಯಲ್ಲಿ ಸಿಲುಕಿರುವುದು. ಉಪದೇಶಕರು ಮನುಷ್ಯ ಜನಾಂಗಕ್ಕೆ ಪ್ಲೇಗ್ನಂತೆ ಮಾರಕರು, ಜನರಿಗೆ ಅರ್ಥಮಾಡಿಕೊಳ್ಳಲು ಆಗದಿರುವುದನ್ನು ಇವರು ಹೇಳುವರು. ಆದ್ದರಿಂದ ನಾನೀ ತಪ್ಪನ್ನು ಮಾಡುವುದಿಲ್ಲ. ಈತನಿಗೆ ಬೆಳಕಿದೆ ಎಂದು ಹೇಳಲು ನಾನು ಯತ್ನಿಸುವುದಿಲ್ಲ. ನೀವು ಈತನನ್ನು ಕಣ್ಣಿನ ವೈದ್ಯರ ಬಳಿ ಕರೆದೊಯ್ದಿರಿ. ನಾನು ಕಣ್ಣಿನ ಚಿಕಿತ್ಸಕನಲ್ಲ. ಈತನಿಗೆ ಉಪದೇಶದ ಅಗತ್ಯವಿಲ್ಲ. ಈತನಿಗೆ ಬೇಕಾಗಿರುವುದು ಕಣ್ಣಿನ ಚಿಕಿತ್ಸೆ, ಸವಾಲಿರುವುದು ಆತನ ಕಣ್ಣುಗಳದು. ನಿಮ್ಮ ವಿವರಣೆಗಳಾಗಲಿ ಅಥವಾ ನೀವು ಹೇಳಿದ್ದನ್ನು ಆತ ನಂಬಬೇಕಾದ ಸವಾಲಿಲ್ಲ. ಕಣ್ಣುಗಳು ಸರಿಯಾದೊಡನೆ ಈತನಿಗೆ ನಿಮ್ಮ ವಿವರಣೆಗಳೇನೂ ಬೇಕಾಗಿಲ್ಲ. ಆಗ ಈತ ತನ್ನ ಕಣ್ಣುಗಳಿಂದಲೇ ಬೆಳಕನ್ನು ನೋಡುವನು, ಆಗ ನೀವೀತನಿಗೆ ಮನವರಿಕೆ ಮಾಡಿಸುವ ಅಗತ್ಯವೂ ಇಲ್ಲ ಎಂದರು.